ನಮ್ಮ ಆದಾಯಕ್ಕೆ ತಕ್ಕಂತೆ ಬದುಕಿದರೆ ಜೀವನ ಸ್ವರ್ಗ. ಮತ್ತೊಬ್ಬರ ಆಡಂಬರದ ಜೀವನ ನೋಡಿ ಬದುಕಲು ಹೋದರೆ ಜೀವನವೇ ನರಕ. ಪಕ್ಕದ ಮನೆಯವರು ಸೋಫಾ ತಂದ್ರು, ಫ್ರಿಡ್ಜ್ ತಂದ್ರು, ಡೈನಿಂಗ್ ಟೇಬಲ್ ತಂದ್ರು ಅಂತ ನಾವು ನಮ್ಮ ಆದಾಯ ಮೀರಿ ಸಾಲ ಸೋಲ ಮಾಡಿ ಆ ವಸ್ತುಗಳನ್ನು ಮನೆಗೆ ತಂದರೆ ನಾಳೆ ಸಾಲ ಕಟ್ಟಬೇಕಾದರೆ ನಮ್ಮ ಜೀವನವೇ ನರಕ ಅನಿಸಿಬಿಡುತ್ತೆ. ಒಂದು ಹೊತ್ತು ಊಟಕ್ಕೂ ಪರದಾಡುವ ಪರಿಸ್ಥಿತಿ ಬರುತ್ತೆ. ಆದ್ದರಿಂದ ನಮ್ಮ ಗಳಿಕೆ ಎಷ್ಟು ಅನ್ನೋದನ್ನು ನೋಡಿ ಖರ್ಚು ಮಾಡಬೇಕು. ಈಗಿನ ಕಾಲದಲ್ಲಿ ಖರ್ಚುಗಳು ಒಂದೇ ಎರಡೇ? ಸ್ಕೂಲ್ ಫೀ ತುಂಬುವುದು, ಮನೆ ಬಾಡಿಗೆ ಕಟ್ಟುವುದು, ಮನೆಗೆ ದಿನಸಿ ತರೋದು, ಮೊಬೈಲ್ ಚಾರ್ಜ್ ಮಾಡಿಸೋದು, ಕೇಬಲ್ ಚಾರ್ಜ್ ಮತ್ತು ಹಬ್ಬ ಹರಿದಿನ ಬಂತು ಎಂದರೆ ಎಲ್ಲರಿಗೂ ಹೊಸ ಬಟ್ಟೆ ಕೊಡಿಸೋದು, ಹೆಣ್ಮಕ್ಕಳಿಗೆ ಪಾರ್ಲರ್ ಖರ್ಚು. ವಾರಕ್ಕೊಮ್ಮೆಯಾದರೂ ಮನೆಯವರನ್ನು ಹೊರಗೆ ಊಟಕ್ಕೆ ಕರೆದುಕೊಂಡು ಹೋಗುವುದು ಹೀಗೆ ಖರ್ಚುಗಳ ಮೇಲೆ ಖರ್ಚು. ಇದರ ಮಧ್ಯೆ ಇ ಎಂ ಐ ತುಂಬುವುದು ಎಂದರೆ ಅಷ್ಟೇ.